ಎಲ್ಲ ಯುವ ಮಿತ್ರರಿಗೂ ಇವತ್ತಿನ yuvavani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವಿಜಯ್ ದಿವಸ್ ಹಿನ್ನೆಲೆಯಲ್ಲಿ ವಿಶ್ವಶಾಂತಿಯನ್ನು ಕಾಪಾಡುವಲ್ಲಿ ಭಾರತದ ಪಾತ್ರ, ಯುವ ದೃಷ್ಟಿಕೋನ ಈ ಕುರಿತು ಈಗ ಮಾತನಾಡ್ತಾ ಇದ್ದಾರೆ BS Krishna Bhargav.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೃಷ್ಣ ಭಾರ್ಗವ ಅಂತ. ನಾನು IT ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ವಿಶ್ವಶಾಂತಿಯಲ್ಲಿ ಭಾರತದ ಪಾತ್ರ ಈ ವಿಷಯದ ಬಗ್ಗೆ ಒಂದು ನನ್ನ ಅನಿಸಿಕೆ ಅಥವಾ ಒಂದೆರಡು ಪಾಯಿಂಟನ್ನು ಹೇಳಿ ಹೋಗೋಣ ಅಂತ ಬಂದಿದ್ದೀನಿ. ಇವತ್ತಿನ ದಿನಾಂಕ ಡಿಸೆಂಬರ್ 16 ಭಾರತಕ್ಕೆ ಮತ್ತು ನಮ್ಮ ಅಕ್ಕಪಕ್ಕದ ಒಂದೆರಡು ರಾಜ್ಯಗಳಿಗೆ ಬಹಳ ಮುಖ್ಯವಾದ ದಿನ. ಏಕೆ, ಹೇಗೆ ಅಂತ ನೋಡೋಣ. 1971 ಈ ಯುದ್ಧದ ಬಗ್ಗೆ ನಾನೊಂದು ಸ್ವಲ್ಪ ಸಂಕ್ಷಿಪ್ತವಾಗಿ ಈ ಯುದ್ಧ ಹೇಗೆ ನಡೀತು, ಯಾಕೆ ನಡೀತು ಮತ್ತು ಈ ಯುದ್ಧದಿಂದ ಆದಂಥ ಒಂದೆರಡು ಸರ್ಕಮ್ಸ್ಟಾನ್ಸಸ್ ಏನು ಅಂತ ನಾನು ಹೇಳ್ತೇನೆ. ಬಾಂಗ್ಲಾದೇಶನ ಈಸ್ಟ್ ಪಾಕಿಸ್ತಾನ ಅಂತ ಕರೀತಿದ್ರು. ಸುಮಾರು 70-71 ಕಾಲದಲ್ಲಿ ಈ ಪಾಕಿಸ್ತಾನ ಮತ್ತು ಪಾಕಿಸ್ತಾನದ ಆರ್ಮಿ ಯಾವಾಗ ಟೇಕ್ ಓವರ್ ಆಯಿತೋ ಅವ್ರು ಏನು ಮಾಡೋಕ್ಕೆ ಶುರು ಮಾಡಿದ್ರು ಅಂತಂದರೆ ಈ ಬಾಂಗ್ಲಾದೇಶದಲ್ಲಿ ದೌರ್ಜನ್ಯ ಶುರು ಮಾಡಿದ್ರು. ಅಮಾಯಕ ಜನರೇನಿದ್ದಾರೆ 3ರಿಂದ 30 ಲಕ್ಷ ಜನರನ್ನು ಅಮಾಯಕವಾಗಿ ಕೊಂದಿರುವಂಥ ಒಂದು ನಂಬರ್ಸ್ ನಮ್ಮ ಹತ್ರ ಇದೆ. ಈ ಕಾರಣದಿಂದ ಬಾಂಗ್ಲಾದೇಶ ಅಥವಾ ಆಗಿನ ಈಸ್ಟ್ ಪಾಕಿಸ್ತಾನದಿಂದ ಸುಮಾರು 75 ಲ್ಯಾಕ್ ರೆಫ್ಯೂಜೀಸ್ ನಮ್ಮ ಭಾರತಕ್ಕೆ ಒಳಗೆ ನುಗ್ಗಕ್ಕೆ ಶುರು ಮಾಡಿದ್ರು. ಭಾರತಕ್ಕೆ ಈ ರೆಫ್ಯೂಜಿ ಕ್ರೈಸಿಸ್ ಒಂದೇ ಅಲ್ದರ UN ಇರಬಹುದು, ಯುನೈಟೆಡ್ ನೇಷನ್ಸ್ ಇರಬಹುದು, ಅವರ ಒಂದು ಪ್ರೆಷರ್ ಕೂಡ ನಾವು ಬಗ್ಗಬೇಕಾದಂಥ ಸಂದರ್ಭ ಬಂದಿತ್ತು. ಆಗಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಮತ್ತು ನಮ್ಮ ಆರ್ಮಿ ಚೀಫ್ ಯಾರಿದ್ರು ಜನರಲ್ ಸ್ಯಾಮ್ ಮನೀಕ್ಷಾ ಅವರು. ಸ್ಯಾಮ್ ಮನೀಕ್ಷಾ ಅವರನ್ನು ನಾವು architect of the 1971 war ಅಂತ ಕೂಡ ಕರಿತೀವಿ. ಇಂದಿರಾ ಗಾಂಧಿ ಸ್ಯಾಮ್ ಮನೀಕ್ಷಾ ಅವ್ರಿಗೆ ಕೇಳ್ತಾರೆ, 70ರಿಂದ 75 ಲಕ್ಷ ಜನ ನಮ್ಮ ದೇಶಕ್ಕೆ ಬರ್ತಾ ಇದ್ದಾರೆ, ಅವ್ರಿಗೆ ಆಶ್ರಯ ಕೇಳ್ತಾ ಇದ್ದಾರೆ, ನಮಗೆ ಅಷ್ಟು ಜನ ಅಕೊಮಡೇಟ್ ಮಾಡುವಂಥ ಕೆಪಾಸಿಟಿ ಇಲ್ಲ, ಯುದ್ಧ ನಡಿಬೇಕು ಅಥವಾ ಯುದ್ಧಕ್ಕೆ ಮಾಡಲೇಬೇಕಾದಂಥ ಸಂದರ್ಭ ಬಂದರೆ ನಾವು ಹೇಗೆ, ಯಾವ ರೀತಿ ಇಂಟರ್ನ್ಯಾಷನಲ್ ಯಾವ ರೀತಿ ಸಪೋರ್ಟ್ ತಗೋಬೇಕು, ಯಾವ್ಯಾವ ದೇಶ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಬಹುದು, ಯಾವ್ಯಾವ ದೇಶ ನಮ್ಮ ಭಾರತದ ನೆರವಿಗೆ ಬರಬಹುದು, ಈ ರೀತಿ ಎಲ್ಲ ಒಂದು ಯೋಚನೆಯನ್ನು ಮಾಡ್ತಾರೆ. ಕೊನೆಗೆ ಡಿಸೆಂಬರ್ 4ನೇ ತಾರೀಕು ಯುದ್ಧ ಪ್ರಾರಂಭ ಆಗತ್ತೆ. ಪಾಕಿಸ್ತಾನ ಏನು ಮಾಡುತ್ತೆ, ಡಿಸೆಂಬರ್ 3 ಮಧ್ಯರಾತ್ರಿಯಲ್ಲಿ 11 ಏರ್ಫೋರ್ಸ್ ಬೇಸ್ಗಳನ್ನು ಅಟ್ಯಾಕ್ ಮಾಡುತ್ತೆ. ಈ ಈವೆಂಟನ್ನು ನಮ್ಮ ಜನರಲ್ ಸ್ಯಾಮ್ ಮನೇಕ್ಷಾ ಅವರು ಆಲ್ರೆಡಿ ಇದನ್ನು ಮುಂದಾಲೋಚನೆಯಿಂದ ಹೇಳಿ, ನಮ್ಮ ಆಲ್ರೆಡಿ 11 ಏರ್ಫೋರ್ಸ್ ಸ್ಟೇಷನ್ ಮೇಲೆ ಅಟ್ಯಾಕ್ ಆದರೂ ಕೂಡ ಯಾವುದೇ ಒಂದು ವಿಮಾನಕ್ಕೂ ತೊಂದರೆ ಆಗದೇ ಇರುವಂತಹ ಒಂದು ಉಪಾಯವನ್ನು ಮಾಡಿರ್ತಾರೆ. 13 ದಿವಸಗಳ ಕಾಲದಲ್ಲಿ ಯುದ್ಧ ಮುಗಿಸ್ಬಿಡ್ತಾರೆ ನಮ್ಮ ಭಾರತೀಯ ಸೇನೆ. ಪರ್ಫೆಕ್ಟ್ ಕೋಆರ್ಡಿನೇಷನ್ನಲ್ಲಿ ಮಾಡಿರ್ತಕ್ಕಂಥ ಒಂದು ಆಪರೇಷನ್ ಅಂತಂದರೆ ಬಾಂಗ್ಲಾದೇಶ್ ಲಿಬರೇಷನ್ ವಾರ್ ಅಂತಲೇ ಹೇಳ್ಬಹುದು. ವಿಧ ವಿಧವಾದಂತಹ ಟ್ಯಾಕ್ಟಿಕ್ಗಳನ್ನು ನಾವು ಉಪಯೋಗಿಸೋದನ್ನು ಕಂಡುಬರ್ಬೋದು. ಒಂದು ಏನಂತಂದರೆ, ನಮ್ಮ ಹತ್ರ PT-76 ಅನ್ನುವಂಥ ಒಂದು ಆಂಫಿಬಿಯಸ್ ಟ್ಯಾಂಕ್ ಇರುತ್ತೆ. ಅದನ್ನು ನಾವು ಪಿಪ್ಪ ಅಂತ ಕೂಡ ಕರಿತೀವಿ. ಈ ಪಿಪ್ಪ ಅನ್ನುವಂಥ ಟ್ಯಾಂಕ್ ಏನು ಅಂತಂದರೆ ನೀರಿನಲ್ಲೂ ಹೋಗುತ್ತೆ, ಭೂಮಿ ಮೇಲೆ ಹೋಗುವಂಥ ಒಂದು ಸಾಮರ್ಥ್ಯ. ಆದರೆ ಈ ಟ್ಯಾಂಕ್ನಲ್ಲಿ ಕೂತ್ಕೊಳ್ಳೋಕೆ ಆಗುವಂಥ ವ್ಯಕ್ತಿಗಳಿರೋದು ಬರೀ 3 ಜನ. ನಮ್ಮ ಸೇನೆಯ ಆಫೀಸರ್ಸ್ಗಳು ಯಾರಿದ್ದಾರೆ ಅಥವಾ ಮೆಕ್ಯಾನಿಕಲ್ ಅಥವಾ EMEನಲ್ಲಿ ಯಾರು ಕೆಲಸ ಮಾಡ್ತಿರೋ ಅಂತವ್ರು ಇರ್ತಾರೆ, ಅವರು ಒಂದು ಉಪಾಯ ತಗೊಂಬಂದು ಒಬ್ಬನನ್ನು ನಿಲ್ಲಿಸಿಯೇ ನಾವು ಯುದ್ಧಕ್ಕೆ ಕಳಿಸ್ತೀವಿ ಅಂತಂದರೆ ಮೇಲ್ಗಡೆ ಒಂದು ಟರೆಟ್ ಅಂತ ಒಂದಿರುತ್ತೆ. ಆ ಟರೆಟ್ ಹಿಂದ್ಗಡೆ ಒಂದೆರಡು ಎಕ್ಸ್ಟ್ರಾ ಆರ್ಮರ್ ಆ್ಯಡ್ ಮಾಡಿಬಿಟ್ಟು ಒಬ್ಬ ವ್ಯಕ್ತಿಯನ್ನು ಅಲ್ಲೇ ನಿಲ್ಲಿಸ್ಬಿಟ್ರೆ ಟರೆಟ್ ಗನ್ ಏನಿರುತ್ತೆ ಆ ಟರೆಟ್ ಗನ್ ಆಪರೇಟ್ ಮಾಡೋದಕ್ಕೆ ನಾವು ಕೂತು ಎದ್ದು ನಿಂತು ಮಾಡೋ ಅವಶ್ಯಕತೆ ಇರಲ್ಲ, ನಿಂತ್ಕೊಂಡೇ ನಾನು ಡೈರೆಕ್ಟಾಗಿ ನಡೆಸ್ಬಿಡೋಣ ಅಂತ ಹೇಳಿ 4 ಜನರನ್ನು 3 ಜನರ ಟ್ಯಾಂಕ್ ಇರೋವಂಥ ಒಂದು ಸಾಮರ್ಥ್ಯವುಳ್ಳ ಪಿಪ್ಪಾನಲ್ಲಿ 4 ಜನನ ಕೂರಿಸ್ಕೊಂಡು ಆಪರೇಷನ್ ನಡೆಸ್ತಾರೆ. ಅದೊಂದೇ ಅಲ್ಲ, ಘಾಜಿ ಅನ್ನುವಂಥ ಒಂದು ಪಾಕಿಸ್ತಾನ್ ನೇವಿ ಸಬ್ಮರೀನನ್ನು ನಾವು ಹೇಗೆ ಮುಳುಗಿಸಿದ್ವಿ ಅನ್ನುವಂಥ ಒಂದು ಘಟನೆ. ಈ ಘಟನೆಯಲ್ಲಿ ಏನಾಗುತ್ತೆ ಅಂತಂದರೆ, ವಿಕ್ರಮಾದಿತ್ಯ ಅನ್ನುವಂಥ ಒಂದು ಏರ್ಕ್ರಾಫ್ಟ್ ಕ್ಯಾರಿಯರ್ ಅಂತ ಹೇಳ್ತೀವಿ. ಈ ಏರ್ಕ್ರಾಫ್ಟ್ ಕ್ಯಾರಿಯರ್ನ ಟಾರ್ಗೆಟ್ ಮಾಡಿಕೊಂಡು ಈ ಒಂದು PNS Ghazi, Pakistan naval ship Ghazi ಅನ್ನುವಂಥ ಒಂದು ಸಬ್ಮರೀನ್ ಏನಿರುತ್ತೆ ಬಂದಿರುತ್ತೆ. ವಿಶಾಖಪಟ್ಟಣಮಿಂದ ಒಂಚೂರು ದೂರದಲ್ಲಿ ಕಾಯ್ತಾ ಇರುತ್ತೆ, ನಮ್ಮ INS Vikramaditya ಬರುತ್ತೇನೋ ಅಲ್ಲಿ ನಾವು ಅಟ್ಯಾಕ್ ಮಾಡಬಹುದು ಅನ್ನುವಂಥ ಕಾರಣದಿಂದ. ಆದರೆ ಏನಾಗುತ್ತೆ, ಇದನ್ನೆಲ್ಲ ಮೊದಲೇ ಇಂಟರ್ಸೆಪ್ಟ್ ಮಾಡಿಕೊಂಡು ನಮ್ಮವರು ಅದನ್ನು ಉಪಾಯವಾಗಿ ಆಲ್ಮೋಸ್ಟ್ ಕರಾಚಿ ಪೋರ್ಟ್ ಏನಿದೆ ಅದನ್ನು ಇನಾಪರೇಷನ್ ಮಾಡಿಬಿಡ್ತಾರೆ. ಈ ಏರ್ಕ್ರಾಫ್ಟ್ ಕ್ಯಾರಿಯರಿಂದ ಬರ್ತಕ್ಕಂಥ ಸಿಗ್ನಲ್ಸ್ ಏನಿದೆ ಅದೇ ಸಿಗ್ನಲನ್ನು ಕಾಪಿ ಮಾಡಿ ಒಂದಷ್ಟು ಹೈಯರ್ ಫ್ರೀಕ್ವೆನ್ಸಿನಲ್ಲಿ ನಾವು ವಿಶಾಖಪಟ್ಟಣಂ ಆಚೆ ಕಡೆ ಕೋಸ್ಟಿಂದ ಬಿಟ್ಟಿರ್ತೀವಿ. ಸೊ ಇದನ್ನು ರಿಸೀವ್ ಮಾಡಿದಂಥ ಘಾಜಿ ಅನ್ನುವಂಥ ಸಬ್ಮರೀನ್ ಏನು ಮಾಡುತ್ತೆ, ಈ ಒಂದು ವಿಶಾಖಪಟ್ಟಣಂ ಅಂತ ಕಾಯ್ತಾ ನಿಂತಿರುತ್ತೆ, ನಾವು ಅದನ್ನು ಇಂಟರ್ಸೆಪ್ಟ್ ಮಾಡಿ ಇಡೀ ಘಾಜಿ ಅನ್ನುವಂಥ ಸಬ್ಮರೀನನ್ನು ಮುಳುಗಿಸ್ಬಿಡ್ತೀವಿ. ಈಸ್ಟ್ ಪಾಕಿಸ್ತಾನ ಇರ್ಬೋದು, ವೆಸ್ಟ್ ಪಾಕಿಸ್ತಾನ ಇರ್ಬೋದು, ಅವರ ಒಂದು ಮೊರಾಲ್ ಏನಿರುತ್ತೆ ಅದು ಪೂರ್ತಿ ಮುರಿದು ಹೋಗಿ ಅವರ ಮನಸ್ಥಿತಿಯ ಬೆನ್ನೆಲುಬನ್ನೇ ನಾವು ಮುರಿದ್ವಿ ಅಂತ ಕೂಡ ನಾವು ಊಹಿಸಬಹುದು. ಇದಿಷ್ಟೇ ಅಲ್ಲ, ಈಗ ತಾನೇ ರೀಸೆಂಟಾಗಿ ಒಂದು ಸಿನಿಮಾ ಕೂಡ ಬಂದಿದೆ, ಸ್ಯಾಮ್ ಬಹದ್ದೂರ್ ಅಂತ. ಹೇಗೆ ಸ್ಯಾಮ್ ಮನಿಕ್ಷಾ ಅವರ ಒಂದು ಜೀವನ ಚರಿತ್ರೆಯ ಕಥೆ ಆಗಿರೋದ್ರಿಂದ ನಿಮಗೆ 1971 ವಾರ್ ಕೂಡ ಒಂದು ಸುಮಾರು important portion of the movie ಆಗಿ ತೋರಿಸಿದ್ದಾರೆ. ಅದಲ್ದೇರ ಯುದ್ಧದಿಂದ ಆದಂಥ ಪರಿಣಾಮ ಏನು ಅಂತಂದರೆ, ಬಾಂಗ್ಲಾದೇಶ್ ಲಿಬರೇಷನ್ ವಾರ್ ಕಾರಣದಿಂದ 93,000 ಜನ ಪ್ರಿಸನರ್ಸ್ ಆಫ್ ವಾರ್ ನಮಗೆ ಬರ್ತಾರೆ. ಬಾಂಗ್ಲಾದೇಶ ಅನ್ನುವಂಥ ಒಂದು ರಾಷ್ಟ್ರ ನಿರ್ಮಾಣ ಆಯಿತು. ಈ ಬಾಂಗ್ಲಾದೇಶ ಅನ್ನೋ ರಾಷ್ಟ್ರಕ್ಕೆ ಹೋರಾಡ್ತಿದ್ದಂಥ ಮುಕ್ತಿ ವಾಹಿನಿಯರು ಯಾರಿದ್ದಾರೆ ಅವರಿಗೆ ನಮ್ಮ ಸಪೋರ್ಟ್ ಕೊಟ್ಟು ನಾವು ಅವರ ಒಂದು ಗೌರ್ಮೆಂಟನ್ನು ಡಿಸೆಂಬರ್ 6ನೇ ತಾರೀಕು ನಾವು ರೆಕಗ್ನೈಸ್ ಮಾಡಿಬಿಟ್ವಿ. ಈ ಒಂದು ಸಂದರ್ಭದಲ್ಲಿ ನಾವು ಇಂಟರ್ನ್ಯಾಷನಲಿ ಏನಾಯಿತು ಅಂತ ನಾವು ಯೋಚನೆ ಮಾಡಿದ್ರೆ, ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಿದ್ದಂತಹ US ಇರಬಹುದು ಅಥವಾ UK ಇರಬಹುದು, USS enterprise ಅನ್ನುವಂಥ ಒಂದು ಏರ್ಕ್ರಾಫ್ಟ್ ಕೆರಿಯರನ್ನು ಮತ್ತೆ ಭಾರತದ ಕಡೆಗೆ ಅಮೆರಿಕ ಕಳಿಸಿತ್ತು. ಆ ಸಂದರ್ಭದಲ್ಲಿ ಬೇರೆ ಯಾವ ದೇಶನೂ ಮಧ್ಯವಹಿಕೆ ಮಾಡಬಾರದು ಅನ್ನುವಂಥ ಒಂದು ರೆಸೊಲ್ಯೂಷನ್ಗೆ ಕೂಡ ರಷ್ಯಾ ಬಂದು ವೀಟೋ ಮಾಡುತ್ತೆ. ಒಂದು ನ್ಯೂಕ್ಲಿಯರ್ ಸಬ್ಮರೀನನ್ನು ಕೂಡ ತಗೊಂಬಂದು ನಮ್ಮ ಭಾರತದ ಅರೇಬಿಯನ್ ಸಿ ಮತ್ತು ಬೇ ಆಫ್ ಬೆಂಗಾಲ್ ಕಡೆಯಿಂದ ಸುತ್ತ ಒಂದು ಬಾರ್ಡರ್ ಥರ ಹಾಕ್ಬಿಟ್ಟು ಈ ಬಾರ್ಡರನ್ನು ಯಾರೇ ದಾಟಿ ಬಂದರೂ ಕೂಡ ಅವರನ್ನು ನಾವು ಬಿಡಲ್ಲ, ಅವ್ರ ವಿರುದ್ಧ ನಾವು ಯುದ್ಧ ಮಾಡ್ತೀವಿ ಅನ್ನುವಂಥ ಒಂದು ಘೋಷಣೆನ ರಷ್ಯಾ ಕೊಡುತ್ತೆ. ಭಾರತದ ಮೇಲೆ ಪ್ರೆಷರ್ ಹಾಕಬೇಕು ಅನ್ನೋ ಒಂದು ಕಾರಣದಿಂದ ನೀವೇನಾದರೂ ಭಾರತಕ್ಕೆ ನಾರ್ತಿಂದ ಹೊಡೆದ್ರೆ ನಾವು ನಿಮಗೆ ನಾರ್ತಿಂದ ಮತ್ತೆ ಯುದ್ಧ ಮಾಡ್ತೀವಿ ಅಂತ ರಷ್ಯಾ ಹೇಳುತ್ತೆ ಚೀನಾಗೆ. ಈ ಕಾರಣದಿಂದ ಇಡೀ ಒಂದು ನಮ್ಮ ಎಕ್ಸ್ಟರ್ನಲ್ ಅಫೇರ್ಸ್ ಅಥವಾ ಭಾರತದ ಯುದ್ಧವನ್ನು ತಡೆಯೋಕ್ಕೆ ರಷ್ಯಾ ಭಾರತದ ಪರ ಯುನೈಟೆಡ್ ನೇಷನ್ಸಲ್ಲಿ ನಿಂತು ಟರ್ಟಲ್ ಶೆಲ್ ಥರ ಭಾರತವನ್ನು ಪ್ರೊಟೆಕ್ಟ್ ಮಾಡಿಬಿಡುತ್ತೆ. ಈ ಒಂದು ಯುದ್ಧ ಗೆದ್ದಿದ್ದ ಕಾರಣದಿಂದ ಇಂದು 1971 ವಿಜಯ್ ದಿವಸ್ ಅಂತಲೂ ಕರಿತೀವಿ, ಅದಲ್ದರ ಬಾಂಗ್ಲಾದೇಶ್ ಲಿಬರೇಷನ್ ಡೇ ಅಂತ ಕೂಡ ಕರಿತೀವಿ. ನಮ್ಮ ಭಾಷಣದ ಮುಖ್ಯ ಭಾಗ ಈ ಭಾಗದಲ್ಲಿ ಏನು ಅಂತಂದರೆ, ನಮ್ಮ ವಿಷಯ ವಿಶ್ವಶಾಂತಿ ಕಾಪಾಡಲು ಭಾರತದ ಪಾತ್ರ. ಶಾಂತಿ ಅಂದರೆ ಏನು ಅನ್ನೋದನ್ನು ಮೊದಲು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅವನ ಪರ್ಸನಲ್ ಲೆವೆಲ್ ನಾವು ನೋಡಿದಾಗ ಶಾಂತಿ ಅಂದರೆ ಏನು? ಅವನಿಗೆ ಯಾವುದೇ ಆದಂಥ ಕಲ್ಮಶ ಇರಲ್ಲ ಮನಸ್ಸಿನಲ್ಲಿ. ಕೋಪ, ತಾಪ ಅಥವಾ ದ್ವೇಷ, ಅಸೂಯೆ ಇಂಥ ಒಂದು ನೆಗೆಟಿವ್ ಗುಣಗಳೇನಿರುತ್ತೆ ಅದು ಯಾವುದೋ ಆ ವ್ಯಕ್ತಿನಲ್ಲಿ ಇರಲ್ಲ. ಲವ್ ಆ್ಯಂಡ್ ಕಂಪ್ಯಾಷನ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಒಂದು ಪ್ರೀತಿ ಮತ್ತು ಸೌಜನ್ಯತೆ. ಈ ಎರಡು ಗುಣಗಳು ಒಬ್ಬ ವ್ಯಕ್ತಿನಲ್ಲಿ ಇದೆ ಅಂತಂದರೆ ಅವನು ಆಟೋಮೆಟಿಕ್ಕಾಗಿ ಶಾಂತವಾಗಿರ್ತಾನೆ. ಸೊ ಇದೇ ರೀತಿ ನಾವು ದೇಶದ ಪರ್ಸ್ಪೆಕ್ಟಿವಲ್ಲಿ ನೋಡಿದಾಗ ಶಾಂತಿ ಅಂತಂದರೆ ಒಂದು ದೇಶದಲ್ಲಿ ಆರ್ಥಿಕತೆಯ ಶಾಂತತೆ ಇರಬೇಕು, ಆಂತರಿಕ ಶತ್ರುಗಳು ಯಾರಿರ್ತಾರೆ ಅಥವಾ ಈ ಟೆರರ್ ಆರ್ಗನೈಸೇಷನ್ಸ್ ಏನಿರುತ್ತೆ ಭಾರತದ ಶಾಂತಿಯನ್ನು ಮುರಿಬೇಕು ಅನ್ನೋಂಥ ಕಾರಣ ಪ್ರತಿಯೊಂದು ಕ್ಷಣ ಪ್ರತಿಯೊಂದು ನಿಮಿಷದಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಅದಲ್ಲದೆ ನಮ್ಮ ಅಕ್ಕಪಕ್ಕ ಇರತಕ್ಕಂಥ ನಮ್ಮ ಜೊತೆನೇ ಹುಟ್ಟಿದಂಥ ಒಂದು ರಾಷ್ಟ್ರ ಕೂಡ ಇದೆ. ಶಾಂತತೆಯನ್ನು ಹೇಗೆ ಮುರಿಬೇಕು ಅನ್ನೋಂಥ ಕಾರಣಕ್ಕೆ ಅವರು ಪದೇ ಪದೇ ಹೊಂಚಾಕ್ತಾನೆ ಇರ್ತಾರೆ. ನಮ್ಮ ಭಾರತದ ಶಾಂತಿ ಕಾಪಾಡೋದಕ್ಕೆ ಯಾವ ಯಾವ ರೀತಿಯ ಒಂದು ತಂತ್ರಗಳನ್ನು ಉಪಯೋಗಿಸಬಹುದು ನಾವು ಅನ್ನೋದನ್ನು ನಾವು ನೋಡೋಕೆ ಹೋಗ್ಬೋದು. ವಿಶ್ವ ಮಟ್ಟದಲ್ಲಿ ನೋಡೋಕೆ ಹೋದರೆ ನಾವು ಈಗಿನ ಪರಿಸ್ಥಿತಿಯಲ್ಲಿ ರಷ್ಯಾ ಮತ್ತು ಯುಕ್ರೇನ್ ನಡುವೆ ನಡೀತಿರುವಂಥ ಯುದ್ಧ ಇರಬಹುದು, ಇಸ್ರೇಲ್ ಪ್ಯಾಲೆಸ್ಟೈನ್ ನಡುವೆ ನಡೀತಿರುವಂಥ ಯುದ್ಧ ಇರ್ಬೋದು, ಅಥವಾ ಅರ್ಮೇನಿಯಾ ಅಜರ್ಬೈಜಾನ್ ಮಧ್ಯೆ ನಡೀತಿರುವಂಥ ಯುದ್ಧ ಇರ್ಬೋದು. ಒಂದು ಯುದ್ಧ ನಡೀತಿದ್ದಂಗೆ ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರಕ್ಕೆ ಸಪೋರ್ಟ್ ಮಾಡುತ್ತೆ, ಇನ್ನೊಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರಕ್ಕೆ ಸಪೋರ್ಟ್ ಮಾಡುತ್ತೆ. ಹಾಗೆ ಹಲವಾರು ರಾಷ್ಟ್ರಗಳು ಸೇರಿಕೊಂಡು ಯುದ್ಧ ನಡೆಸ್ತಿರುವಾಗ ಅನೇಕ ಜನ ಸಾಯ್ತಾರೆ, ಅನೇಕ ಜನ ತೊಂದರೆಗೊಳ್ತಾರೆ, ಇಡೀ ಒಂದು ವಂಶಗಳೇ ಸರ್ವನಾಶ ಆಗ್ತಾ ಹೋಗುತ್ತೆ, ಫ್ಯಾಮಿಲಿಗಳು ಅಥವಾ ಕುಟುಂಬಗಳೇನಿದೆ ಎಲ್ಲ ಮುರಿತಾ ಹೋಗುತ್ತೆ, ಬೇರೆ ಬೇರೆ ರಾಜ್ಯಗಳಿಗೆ ರೆಫ್ಯೂಜಿಗಳು ಹೋಗ್ತಾರೆ. ಹೇಗೆ 1971 ಹೇಗಾಗ್ತಿತ್ತು, ಒಂದು ರಾಷ್ಟ್ರದಲ್ಲಿ ಆಗ್ತಿತ್ತು, ಅದೇ ರೀತಿ ಈಗ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಆಗ್ತಿರ್ತಕ್ಕಂಥದ್ದು ನಾವನ್ನು ಲೈವ್ ಆಗಿ ನೋಡ್ಬೋದು. ಈಗ ಈ ಎಲ್ಲವನ್ನು ಟ್ಯಾಕಲ್ ಮಾಡೋದಕ್ಕೆ ಭಾರತ ಹೇಗಿರಬಹುದು ಅಥವಾ ಭಾರತದ ಪಾತ್ರ ಏನು ಅನ್ನೋದನ್ನು ನಾವು ಪಾಯಿಂಟ್ಸ್ನಲ್ಲಿ ಡಿಸ್ಕಸ್ ಮಾಡ್ಬೋದು. ಬೇರೆ ಬೇರೆ ರೀತಿ ಏನು ಅಸರ್ಟಿವ್ ಡಿಪ್ಲೊಮಸಿ ಅಂತ ಹೇಳ್ತೀವಿ. ರಷ್ಯಾ ಮತ್ತು ಯುಕ್ರೇನ್ ನಡುವೆ ನಡೀತಿರುವಂಥ ಯುದ್ಧ ಏನಿದೆ, ಆ ಯುದ್ಧದಲ್ಲಿ ನಾವು ಭಾರತದ ಪರವಾಗಿ ನಿಂತ್ಕೊಂಡಿದ್ದೀವಿ ಹೊರತು ನಾವು ರಷ್ಯಾ ಪರವಾಗಿ ನಿಲ್ತೀವಿ ಅಥವಾ ಯುಕ್ರೇನ್ ಪರವಾಗಿ ನಿಲ್ತೀವಿ ಅಂತ ಹೇಳಿಲ್ಲ. ಹಲವಾರು ರಾಷ್ಟ್ರಗಳಿರಬಹುದು, US ಇರಬಹುದು, ಯುನೈಟೆಡ್ ಕಿಂಗ್ಡಮ್ ಇರ್ಬೋದು ಅಥವಾ ಯುರೋಪಿಯನ್ ನೇಷನ್ಸ್ ಇರ್ಬೋದು, ಇವರೆಲ್ಲರೂ ನಮ್ಮ ಭಾರತದ ಮೇಲೆ ಪ್ರೆಷರ್ ಹಾಕಕ್ಕೆ ಶುರು ಮಾಡಿದ್ರು ಅದು ನೀವು ರಷ್ಯಾ ಆಕ್ರಮಣ ಮಾಡ್ತಾ ಇದೆ, ನೀವು ಯುಕ್ರೇನ್ ಮೇಲೆ ದೌರ್ಜನ್ಯ ನಡೀತಾ ಇದೆ ಅಂತ ಹೇಳ್ತಾರೆ. ರಷ್ಯಾ ಕಡೆಯಿಂದ ಅವರದೇ ಆದಂಥ ಒಂದು ಪರ್ಸ್ಪೆಕ್ಟಿವ್ ಇರುತ್ತೆ. ಈ ಎಲ್ಲ ಸಿನಾರಿಯೋಗಳಲ್ಲಿ ನಾವು ನಿಂತಹ ಒಂದು ಸ್ಥಾನ ಏನಿದೆ ಅದು ಬಹಳ ಮುಖ್ಯವಾಗಿ ನಮ್ಮ ಡಿಪ್ಲೊಮ್ಯಾಟಿಕ್ ಸ್ಟ್ರಾಟಜಿಯನ್ನು ವಿಶ್ವಕ್ಕೆ ಹೇಳ್ಕೊಡುತ್ತೆ ಅಥವಾ ವಿಶ್ವಕ್ಕೆ ತೋರಿಸುತ್ತೆ. ನಾವು ಇದೇ ರೀತಿ ಕೋಲ್ಡ್ ವಾರ್ ಟೈಮಲ್ಲಿ ಕೂಡ ನಾವು ನಾನ್ ಅಲೈನ್ ಮೂವ್ಮೆಂಟ್ ಅನ್ನುವಂಥ ಒಂದು ಮೂವ್ಮೆಂಟನ್ನು ಭಾರತವೇ ಶುರು ಮಾಡುತ್ತೆ. ಆ ಮೂವ್ಮೆಂಟ್ಗೆ ಸೌತ್ ಆಫ್ರಿಕಾ ಮತ್ತು ಇನ್ನಿತರ ಡೆವಲಪಿಂಗ್ ನೇಷನ್ಸ್ ಅಥವಾ ಅಂಡರ್ ಡೆವಲಪ್ಡ್ ನೇಷನ್ಸ್ ಏನಿತ್ತು ಆಗಿನ ಕಾಲದಲ್ಲಿ ಅವರೆಲ್ಲ ಬಂದು ನಮ್ಮ ಜೊತೆ ಸೇರ್ಕೋತಾರೆ. ಅದೇ ಡಿಪ್ಲೊಮೆಸಿಕ್ ಸ್ಟ್ರಾಟಜಿ ಈಗ ಕೂಡ ಉಪಯೋಗಿಸ್ತಾ ಇದ್ದೀವಿ ನಾವು. ಇಂಡಿಪೆಂಡೆನ್ಸ್ ಬಂದಾಗಿಂದ ಇವಾಗಿನ ತನಕ ಯಾವುದೇ ಉದಾಹರಣೆ ಇಲ್ಲ ಎಲ್ಲಿ ಒಂದು ಯುದ್ಧನ ಒಂದು ವಾರದ ಸಮಯ ನಿಲ್ಲಿಸುವಂಥ ಸಾಮರ್ಥ್ಯ ಯಾವುದೇ ರಾಷ್ಟ್ರ ಕೂಡ ಇರಲಿಲ್ಲ. ಈ ಸಾಮರ್ಥ್ಯ ಬರೀ ಭಾರತಕ್ಕಿತ್ತು. ಅದು ಯಾಕೆಂದ್ರೆ ನಮ್ಮ ಡಿಪ್ಲೊಮ್ಯಾಟಿಕ್ ಸ್ಟ್ರಾಟಜಿಯಿಂದ. ರಷ್ಯಾ ಮತ್ತು ಯುಕ್ರೇನ್ ಎರಡು ರಾಜ್ಯಗಳ ಅಧ್ಯಕ್ಷರೊಡನೆ ನಮ್ಮ ಪ್ರಧಾನಿ ಮಾತಾಡಿ ಒಂದು ವಾರದ ಸಮಯ ಯುದ್ಧ ನಿಲ್ಲಿಸ್ತಾರೆ ಅಂತಂದ್ರೆ ಇದಕ್ಕಿಂತ ಒಂದು ಅತ್ಯುತ್ತಮ ಎಕ್ಸ್ಟರ್ನಲ್ ಅಫೇರ್ಸ್ ಸ್ಟ್ರಾಟಜಿ ಬೇರೆ ಯಾವ ರಾಷ್ಟ್ರಕ್ಕೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಇಸ್ರೇಲ್ ಪ್ಯಾಲೆಸ್ತೈನಲ್ಲಿ ಏನು ನಡೆಯುತ್ತೆ ಅಥವಾ ಬೇರೆ ಎಲ್ಲ ಯುದ್ಧ ನಡೆದ್ರೂ ಆ ಒಂದು ರಾಷ್ಟ್ರದಲ್ಲಿರ್ತಕ್ಕಂಥ ಭಾರತೀಯರನ್ನ ವಾಪಸ್ ನಮ್ಮ ಭಾರತಕ್ಕೆ ಕರ್ಕೊಂಬರ್ತಕ್ಕಂಥ ಒಂದು ತಂತ್ರ ಏನಿದೆ ಇದನ್ನ ಅಸರ್ಟಿವ್ ಡಿಪ್ಲೊಮಸಿ ಅಂತ ನಾವು ಕರಿಬಹುದು. ಒಂದೆರಡು ವರ್ಷಗಳ ಹಿಂದೆ ನಮಗೆ ಕೋವಿಡ್-19 ವಿಶ್ವವನ್ನೇ ತತ್ತರಿಸಿತ್ತು. ಈ ಒಂದು ಕಾರಣ ಏನಾಗಿತ್ತು ಅಂತಂದ್ರೆ ನಮ್ಮ ದೊಡ್ಡ ದೊಡ್ಡ ರಾಷ್ಟ್ರಗಳೇನಿದೆ, US ಇರ್ಬೋದು, UK ಇರ್ಬೋದು, ಅವರವರ ವ್ಯಾಕ್ಸಿನ್ ಅನ್ನು ತಯಾರಿಸ್ಕೊಂಡ್ರು, ಅವರವರ ವ್ಯಾಕ್ಸಿನ್ ಅನ್ನು ಮಾರಾಟ ಮಾಡಿದ್ರೆ ಹೊರತು ನಮ್ಮ ಭಾರತ ನೋಡಿದಾಗ ನಾವು ಮತ್ತೆ ನಮ್ಮದೇ ಆದಂತಹ ಒಂದು ವ್ಯಾಕ್ಸಿನ್ ತಯಾರಿಸಿದ್ವಿ. ಆ ವ್ಯಾಕ್ಸಿನ್ಗೆ ನಾವು ಯಾವುದೇ ಪೇಟೆಂಟ್ ಹಾಕ್ತೀವಿ ಅಂತ ಹೇಳಿಲ್ಲ ಮತ್ತು ಬೇರೆ ಯಾವುದೇ ವ್ಯಾಕ್ಸಿನ್ ಕೂಡ ಪೇಟೆಂಟ್ ಹಾಕಬಾರದು ಈ ಒಂದು ಸಮಯದಲ್ಲಿ ಅನ್ನೋದನ್ನು ಕೂಡ ನಾವು ಸ್ಪಷ್ಟವಾಗಿ UN ಅಲ್ಲಿ ನಮ್ಮ ಸ್ಟ್ಯಾನ್ಸ್ ಏನಿದೆ ಅದನ್ನು ನಿಲ್ಲಿಸಿದ್ವಿ. 140 ಕೋಟಿ ಜನ ಇದ್ರೂ ಸಹ ನಮ್ಮ ಎಲ್ಲ ಜನರಿಗೂ ವ್ಯಾಕ್ಸಿನ್ ತಲುಪಿಸೋದು ಅಲ್ದೇರ ನಮ್ಮ ಸುತ್ತಮುತ್ತ ಇರತಕ್ಕಂಥ ದೇಶ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ನೇಪಾಳ ಇರ್ಬೋದು, ಶ್ರೀಲಂಕಾ ಇರ್ಬೋದು, ದೇಶಗಳಿಗೆ ವ್ಯಾಕ್ಸಿನ್ಸನ್ನು ನಾವು ದಾನ ಮಾಡಿ ಎಲ್ಲ ಆಫ್ರಿಕನ್ ನೇಷನ್ಸ್ನಲ್ಲಿ ನಮಗೆ ಒಳ್ಳೆ ಸಂಬಂಧ ಇರತಕ್ಕಂಥ ರಾಷ್ಟ್ರಗಳು ಎಲ್ಲರಿಗೂ ನಾವು ನಮ್ಮ ವ್ಯಾಕ್ಸಿನನ್ನು ಸಪ್ಲೈ ಮಾಡಿದ್ದೀವಿ. ಸೊ ಈ ರೀತಿ ನಾವು ನೋಡಿದಾಗ ವ್ಯಾಕ್ಸಿನ್ ಡಿಪ್ಲೊಮಸಿನಲ್ಲಿ ಕೂಡ ನಾವು ಭಾರತದ ಅಥವಾ ಇಡೀ ವಿಶ್ವದ ಶಾಂತಿಯನ್ನು ಹೇಗೆ ಕಾಪಾಡ್ಬೋದು ಅನ್ನೋದನ್ನು ನಾವು ತೋರಿಸ್ಕೊಟ್ಟಿದ್ದೀವಿ. ಭಾರತ ಅಲ್ಲದೆ ಇಡೀ ವಿಶ್ವದ ಟ್ರೇಡಿಂಗ್ ಏನಿರುತ್ತೆ ಸಂಪೂರ್ಣವಾಗಿ ಸಮುದ್ರದಲ್ಲೇ ನಡೆಯುತ್ತೆ. ಸಮುದ್ರವನ್ನು ನಾವು ಹೇಗೆ ಕಾಪಾಡ್ಕೋಬೇಕು ಅನ್ನೋದಕ್ಕೆ ಕೂಡ ನಮ್ಮ ಭಾರತ ಒಂದು ಅತ್ಯುತ್ತಮವಾಗಿ ನೇವಲ್ ಸ್ಟ್ರಾಟಜಿ ಇದೆ. ಸ್ನೇಹಿತ ರಾಜ್ಯಗಳು ಅಂದರೆ ಫ್ರೆಂಡ್ಲಿ ನೇಷನ್ಸ್ ಯಾವ್ಯಾವ್ದಿದೆ, ಈ ಎಲ್ಲ ರಾಜ್ಯಗಳ ಜೊತೆ ನಮ್ಮ ಒಂದು ನೇವಲ್ ಕೋಆರ್ಡಿನೇಷನ್ ಇರೋದ್ರಿಂದ ಪ್ರತಿಯೊಂದು ಕಂಟೈನರ್ ಶಿಪ್ ಯಾವುದೇ ಇದ್ರೂ ಕೂಡ ಅದರ ಡೆಸ್ಟಿನೇಷನ್ ತಲುಪುವವರೆಗೂ ಅವರ ಸೆಕ್ಯೂರಿಟಿ ಏನಿದೆ ಆ ಸೆಕ್ಯೂರಿಟಿನ ಕೂಡ ನಮ್ಮ ಭಾರತ ನೋಡ್ಕೊಳ್ಳುತ್ತೆ. ಈಗ ಮತ್ತೆ ಈ ಹಮಾಸ್ ಮತ್ತು ಇಸ್ರೇಲ್ ಪ್ಯಾಲೆಸ್ತೈನ್ ನಡುವೆ ನಡೀತಿರುವಂತಹ ಯುದ್ಧದಿಂದ ಇರಾನ್ ಅಥವಾ ಹೌತೀಸ್ ಅಂತ ಏನ್ ಹೇಳ್ತೀವಿ, ಯೆಮೆನ್ ಇಂದ ಬರ್ತಿರ್ತಕ್ಕಂಥ ಕೆಲವೊಂದಷ್ಟು ಟೆರರಿಸ್ಟ್ ಏನಿದ್ದಾರೆ, ಈ ಒಂದು ಅರೇಬಿಯನ್ ಸಿ ಏರಿಯಾನಲ್ಲಿ ಅವ್ರ ಆಕ್ಟಿವಿಟಿ ಬಹಳ ಹೆಚ್ಚಾಗಿದೆ. ಅಮೆರಿಕ ಮತ್ತು UK ಅವರ ಶಿಪ್ಗಳು ಕೂಡ ಅಲ್ಲಿ ಕಳಿಸಿ ಅಲ್ಲಿನ ಟೆರರಿಸಮ್ ಅಥವಾ ಅಲ್ಲಿನ ಪೈರೇಟ್ಸ್ ಏನಿದ್ದಾರೆ ಅವರನ್ನು ಹೊಡೆಯುವಂಥ ಕಾರ್ಯಕ್ರಮ ನಡೀತಿದ್ರು ಕೂಡ ಭಾರತ ತನ್ನ ಸಪೋರ್ಟ್ ಏನು ಮಾಡೋಕ್ಕಾಗತ್ತೆ, ವಿಜಿಲೆನ್ಸ್ ಕೂಡ ನಡೀತಾ ಇದೆ. ನಮ್ಮ ಮತ್ತೆ ಇಂಟರ್ನಲ್ ಪ್ರಾಬ್ಲಮ್ಗಳು ಒಂದಷ್ಟು ಇರುತ್ತೆ. ಲಷ್ಕರ್ ಇರಬಹುದು, ಕಾಶ್ಮೀರದ ಮೂಲಕ ಬರ್ತಿರ್ತಕ್ಕಂತಹ ಹಲವಾರು ಭಯೋತ್ಪಾದಕರು ಇರ್ಬೋದು, ಅದಲ್ಲದೆ ಮತ್ತೆ ನಮ್ಮೊಳಗೆ ಇರ್ತಕ್ಕಂಥ ಮಾವೋಯಿಸ್ಟ್ಗಳಿರಬಹುದು. ಈ ಎಲ್ಲರೂ ಮತ್ತೆ ನಮ್ಮ ಭಾರತದ ಶಾಂತಿಯನ್ನು ಹಾಳು ಮಾಡುವಂಥ ಒಂದು ಕೆಲಸದಲ್ಲಿ ಕಂಟಿನ್ಯೂಸ್ ಆಗಿ ತೊಡಗಿರ್ತಾರೆ. ಇದನ್ನು ತಡೆಯುವಂಥ ಕೆಲಸ ಕೂಡ ಶಾಂತತೆ ಕಾಪಾಡುವಲ್ಲಿ ಒಂದು ಮುಖ್ಯ ಪಾತ್ರ ಆಗುತ್ತೆ. ನಮ್ಮ ಭಾರತದ ಇಂಟರ್ನಲ್ ಅಫೇರ್ಸ್ನಲ್ಲಿ IB ಅಥವಾ ಇಂಟೆಲಿಜೆನ್ಸ್ ಬ್ಯೂರೋ ಬರುತ್ತೆ, ರಿಸರ್ಚ್ ಅನಾಲಿಸಿಸ್ ವಿಂಗ್ ಬರುತ್ತೆ, ನ್ಯಾಷನಲ್ ಇಂಟೆಲಿಜೆನ್ಸ್ ಏಜೆನ್ಸಿ ಏನಿದೆ, ಇವರೆಲ್ಲರೂ ಮತ್ತೆ ಅವರವರ ಕೋಆರ್ಡಿನೇಷನ್ ಮುಖಾಂತರ ಭಾರತದ ಇಂಟರ್ನಲ್ ಸೆಕ್ಯೂರಿಟಿ ನೋಡ್ಕೊಳ್ಳೋದು ಅಲ್ದೇರ ಭಾರತದ internal security through external forces. ಈಗ ನಾವು ಏನು ನೋಡ್ತಾ ಇದೀವಿ, ಸುಮಾರು ಒಂದು ವರ್ಷದೊಳಗೆ 25 ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ಸ್ ಆಕಸ್ಮಿಕ ಸರ್ಕಮ್ಸ್ಟಾನ್ಸಸ್ಗಳಲ್ಲಿ ಹತ್ಯೆ ಆಗ್ತಾ ಇದ್ದಾರೆ. ಭಾರತೀಯರ ಶಾಂತತೆ ಕಾಪಾಡಲು ಮತ್ತು ವಿಶ್ವ ಶಾಂತಿಯನ್ನು ಕಾಪಾಡಲು ಭಾರತ ಹೇಗೆ ಪಾತ್ರ ವಹಿಸ್ತಾ ಇದೆ ಅನ್ನೋದು ಒಂದು ಇಂಡೈರೆಕ್ಟ್ ಆಗಿ ನಮಗೆ ಗೊತ್ತಾಗ್ತಾ ಬರುತ್ತೆ. 1971 ಬಾಂಗ್ಲಾದೇಶ್ ಯುದ್ಧ ನಡೆದಾಗ ಒಂದಷ್ಟು ಬಂದಂಥ ರೆಫ್ಯೂಜಿಗಳಿಗೆ ಆಶ್ರಯ ಕೊಟ್ಟಿದ್ದಲ್ದರ ಚೀನಾ ಯಾವಾಗ ಟಿಬೆಟ್ನ ಆಕ್ರಮಣ ಮಾಡ್ತು, ಆಗ ಮತ್ತೆ ದಲೈಲಾಮ ಮತ್ತು ಅವರ ಹಿಂಬಾಲಕರೆಲ್ಲ ಮತ್ತೆ ಸೇರಿಕೊಂಡು ಭಾರತಕ್ಕೆ ಬಂದಾಗ ಅವರಿಗೆ ಆಶ್ರಯ ಕೊಟ್ಟಿದ್ದಲ್ಲದೆ ಅವ್ರು ಇವಾಗಲೂ ಕೂಡ ಅವ್ರು ಇನ್ನೂ ಭಾರತದಲ್ಲೇ ನೆಲೆಸಿ ಭಾರತವನ್ನು ಗೌರವಿಸಿ ಭಾರತಕ್ಕಾಗಿ ಕೆಲಸ ಮಾಡ್ತಿರುವಂಥ ಒಂದು ಸಂದರ್ಭ ನಾವು ನೋಡಬಹುದು. ಯುನೈಟೆಡ್ ನೇಷನ್ಸಲ್ಲಿ ಭಾರತದ ಒಂದು ಪಾತ್ರ ಏನಿದೆ ಅಂತಂದರೆ, ಈ ಪೀಸ್ ಕೀಪಿಂಗ್ ಫೋರ್ಸ್ ಅನ್ನುವಂಥದ್ದು ನೀವೆಲ್ಲ ಕಡೆ ಕೇಳಿರ್ತೀರ ಮತ್ತು ಅದರ ಬಗ್ಗೆ ಓದಿರ್ತೀರ. ಈ ವಿಷಯ ಏನು ಅಂತಂದರೆ, ಸುಮಾರು 2.5 ಲಕ್ಷ ಯೋಧರನ್ನು ಭಾರತ UN piece keeping ಫೋರ್ಸ್ಗೆ ಕಳಿಸ್ಕೊಟ್ಟಿದೆ. UN missions ಅಂತ ಕರಿತೀವಿ. ಈ ಮಿಷನ್ಸ್ ಏನು ಅಂತಂದರೆ, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಯುದ್ಧ ನಡೀತಿರ್ತಕ್ಕಂಥ ರಾಷ್ಟ್ರ ಇರಬಹುದು, ಅಥವಾ ಯುದ್ಧವನ್ನು ನಿಲ್ಸಕ್ಕೆ ಅಂತ ಒಂದು ಅಂಗ ಅಥವಾ ಒಂದು ಸಂಸ್ಥೆನ ಏನು ಮಾಡ್ತಾರೆ ಅದನ್ನು UN piece keeping mission ಅಂತ ಕೂಡ ಕರಿತೀವಿ. 1948ರಿಂದ ಇವಾಗಿನ ತನಕ ಸುಮಾರು 72 UN peace keeping missions ಇದೆ. ಆ 72 ಮಿಷನ್ಗಳಲ್ಲಿ 49 ಮಿಷನ್ಗಳಲ್ಲಿ ಭಾರತೀಯ ಯೋಧರು ಕಾರ್ಯನಿರ್ವಹಿಸ್ತಿದ್ದಾರೆ. ಮತ್ತು ಇವೆಲ್ಲವನ್ನೂ ಒಂದು ಪಕ್ಕಕ್ಕಿಟ್ಟರೆ ಭಾರತದ ಕಲ್ಚರಲ್ ಡಿಪ್ಲೊಮಸಿ ಏನಿದೆ, ಬೌದ್ಧ ಧರ್ಮ ಇರಬಹುದು, ಜೈನ ಧರ್ಮ ಇರಬಹುದು, ಅಥವಾ ಸಿಕ್ಕಿಸಮ್ ಇರಬಹುದು, ಅಥವಾ ಹಿಂದೂಯಿಸಮ್ನಲ್ಲಿ ಕೂಡ ಒಂದಷ್ಟು ಬರ್ತಕ್ಕಂಥ ಋಷಿ ಮುನಿ ಗುರುಗಳು ಇವರೆಲ್ಲರೂ ಹೇಳ್ಕೊಂಬಂದಿರತಕ್ಕಂಥ ಶಾಂತಿ ಪಾಠವನ್ನು ನಾವು ಜಗತ್ತಿಗೆ ಸಾರುವಂಥ ಕೆಲಸ ಕೂಡ ಮಾಡ್ತಾ ಇದ್ದೀವಿ, ಮಾಡಬಹುದು. ವಿಶ್ವ ಯೋಗ ದಿನಾಚರಣೆಯನ್ನು ಜೂನ್ 21ನೇ ತಾರೀಕು ನಾವು ಆಚರಿಸ್ತೀವಿ. ಇಲ್ಲಿಯವರೆಗೂ ಅದು ಬರೀ ಭಾರತಕ್ಕೆ ಮಾತ್ರ ಸೀಮಿತವಾಗಿತ್ತು. ಈಗ ಅದನ್ನು ನಾವು ಇಡೀ ವಿಶ್ವಕ್ಕೆ ಯೋಗ ಅಥವಾ ಬೇರೆ ಯೋಗಗಳ ಮೂಲಕ ಹೇಗೆ ಶಾಂತಿಯನ್ನು ಕಾಪಾಡಬಹುದು ಅನ್ನುವಂಥ ಒಂದು ಕಲ್ಚರಲ್ ಇನ್ಸ್ಟೆನ್ಸನ್ನು ನಾವು ಹೇಳ್ಕೊಡ್ಬೋದು. ಭಾರತ ಯಾವತ್ತಿದ್ರೂ ಶಾಂತಿಗೆ ಬದ್ಧವಾಗಿ ನಿಂತರೂ ಕೂಡ ಸಮರಕ್ಕೆ ಸಿದ್ಧವಾಗಿ ನಿಂತಿರ್ತಕ್ಕಂಥ ಒಂದು ರಾಷ್ಟ್ರ. ಹಲವಾರು ಉದಾಹರಣೆಗಳಿಂದ ನಾವು ಅದನ್ನು ಪ್ರೂವ್ ಮಾಡ್ಬೋದು. ಭಾರತದ ಮೂಲ ಸಂಸ್ಕೃತಿಯೇ ಶಾಂತಿ. ಈ ಶಾಂತಿಯನ್ನು ಹೇಗೆ ಕಾಪಾಡಬೇಕು, ಹೇಗೆ ಬೆಳೆಸಬೇಕು, ಎಲ್ಲರಿಗೂ ಹೇಗೆ ಹಂಚಬೇಕು ಅನ್ನುವಂಥ ಒಂದು ಕಾರ್ಯ ಕೂಡ ಭಾರತ ಮಾಡ್ತಾ ಇದೆ. ಹಿಂದೆ ಮಾಡಿತ್ತು, ಮುಂದೆ ಮಾಡುತ್ತೆ. ನಮ್ಮ ಸಂಸ್ಕೃತಿಗೆ ಹೋದಾಗ ರೀಸೆಂಟಾಗಿ G20 ನಡೆದಂಥ G20 ಸಮಿಟ್ನಲ್ಲಿ ಕೂಡ ಭಾರತ ಹೇಳಿದ್ದೇನೆ, ವಸುದೈವ ಕುಟುಂಬಕಂ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಇಡೀ ಪ್ರಪಂಚಕ್ಕೆ ಸಾರಿತು. ಭಾರತದ ಸಂಪ್ರದಾಯದ ಪ್ರಕಾರ ನಮ್ಮ ಋಷಿಮುನಿಗಳಿರಬಹುದು, ನಮ್ಮ ಹಿರಿಯರು ನಮಗೆ ಹೇಳಿಕೊಟ್ಟಿರ್ತಕ್ಕಂಥ ಈ ಒಂದು ಪಾಠ ಏನಿದೆ, ಸರ್ವೇ ಜನಾಃ ಸುಖಿನೋ ಭವಂತು. ವಿಶ್ವದಲ್ಲಿ ಎಲ್ಲೇ ಇದ್ದರೂ, ಯಾರೇ ಇದ್ದರೂ, ಹೇಗೆ ಇದ್ದರೂ ಎಲ್ಲರೂ ಸುಖವಾಗಿರಲಿ, ಶಾಂತವಾಗಿರಲಿ ಅನ್ನುವಂಥ ಒಂದು ಆಸೆ ನನ್ನದು ಸಹ ಮತ್ತು ನನ್ನ ರಾಷ್ಟ್ರದ್ದು ಸಹ ಅನ್ನುವಂಥ ಮಾತುಗಳಿಂದ ನಾನು ಈ ಮಾತನ್ನು ಮುಗಿಸೋಕೆ ಇಷ್ಟಪಡ್ತೀನಿ.
ವಿಜಯ್ ದಿವಸ್ ಹಿನ್ನೆಲೆಯಲ್ಲಿ ವಿಶ್ವಶಾಂತಿ ಕಾಪಾಡುವಲ್ಲಿ ಭಾರತದ ಪಾತ್ರ, ಯುವ ದೃಷ್ಟಿಕೋನ ಈ ಕುರಿತು ಇದುವರೆಗೂ ಮಾತನಾಡಿದವರು BS Krishna Bhargav. ಇದರೊಂದಿಗೆ ಇವತ್ತಿನ yuvavani ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ. ನಮಸ್ಕಾರ.